ಇವತ್ತು ನಮಗೆಲ್ಲ ಗೊತ್ತಿದ್ದಂಗೆ ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷ ಸ್ಥಾನಕ್ಕೆ ಸನ್ಮಾನ್ಯ ಗೌರವಕ್ಕೆ ರಮೇಶ್ ಕತ್ತಿ ಅವರು ಕೊಟ್ಟರು ಸೊ ಆ ಇಶ್ಯೂ ಅಲ್ಲಿ ಕೆಲವೊಂದು ಟಿ ವಿಯಲ್ಲಿ ಅಂದರೆ ಬೇರೆ ಬೇರೆ ಥರ ಏನು ಬರ್ತಾಯಿದ್ದಾರೆ ಯಾಕಂದರೆ ಅವ್ರಿಗೂ ವಿಷಯ ಬರ್ತೀನಿಂತಲೂ ಬೇರೆ ಬೇರೆ ಥರ ಬರ್ತಿದೆ ಅದಕ್ಕೆ ನಮಗೆಲ್ಲ ವಿಷಯ ಕ್ಲಿಯರ್ ಆಗಿರ್ತಾನೆ ಸೊ ಯಾಕಂದರೆ ಡಿ ಸಿ ಸಿ ಬ್ಯಾಂಕ್ನ ಎಲ್ಲರೂ ನಾವು ಎರಡು ಸಾವಿರದ ಇಪ್ಪತ್ತರಲ್ಲಿ ಎಲ್ಲರೂ ವಿರಾಜಿ ಎಲ್ಲರೂ ಅವ ಆಯ್ಕೆ ಮಾಡಿದ್ದು ಮ್ಯಾಕ್ಸಿಮಮ್ ಶೇಟ್ನ ಅಧ್ಯಕ್ಷ ಉಪಾಧ್ಯಕ್ಷನು ಅವಿರೋಧ ಆಯ್ಕೆ ಮಾಡಿದ್ದೀವಿ ಅದಕ್ಕಾಗಿ ಸುಮಾರು ನಾಲ್ಕು ಸಾವಿರ ಅಧ್ಯಕ್ಷರಾಗಿ ನಡೆಸುವ ಬಂದರು ಇನ್ನೊಂದು ವಾಸಿತ್ತು ಅದಕ್ಕೆ ಎಲ್ಲರೂ ಕೂಡಿ ಅಂದ್ರೆ ಚರ್ಚೆ ಆಗಿ ಯಾಕಂದೇನೇ ಸೊ ಈಗ ಮೊದಲು ಹತ್ತು ತಾಲೂಕಿದಾಗ ಹದಿನೈದು ತಾಲೂಕು ಅದು ಎಲ್ಲ ಕಡೆ ಸ್ವಲ್ಪ ಮೆಂಬರ್ಸು ಮತ್ತೊಂದು ಎಲ್ಲ ಸಮಸ್ಯೆಗಳಾಗ ನಿಮ್ಮ ಹೇಳಿ ನಾವು ಹೀಗಾಗಿ ಭಾಳ ಜನ ಡೈರೆಕ್ಟ್ ಡೈರೆಕ್ಟ್ಗಳು ಸಮಸ್ಯೆಗಳು ಬಂದು ಹಿಂಗಾಗಿ ಹಂಗೆ ಭಾಳ ಸಹ ಸ್ವಲ್ಪ ನಡೆದಿತ್ತು ಅದು ಗಡಿಗೆ ಎಲ್ಲರೂ ಬಂದು ಡೈರೆಕ್ಟ್ರು ಅದಕ್ಕೆ ಒಂದು ವರ್ಷ ಉಳ್ದೈತಿ ಇನ್ನೊಬ್ಬರನ್ನೇ ಯಾರ ಅಧ್ಯಕ್ಷ ಮಾಡಲಿ ಅಂತ ಅಂತೇಳಿ ಎಲ್ಲರೂ ರಿಕ್ವೆಸ್ಟ್ ಮಾಡಿ ಅದಕ್ಕೆ ನಾವೆಲ್ಲ ರಮೇಶ್ ಕತ್ತಿ ಅವ್ರಿಗೆ ರಿಕ್ವೆಸ್ಟ್ ಮಾಡಲಿ ಇನ್ನೊಂದು ವರ್ಷ ಸೌಧಿ ಉಳ್ದೈತಿ ನಾವು ಅಧ್ಯಕ್ಷ ನಾನು ಕಂಪ್ಲೇಂಟ್ ಕೊಟ್ಟು ಇನ್ನೊಬ್ರಿಗೆ ಮಾಡಕ್ಕೆ ಅವಕಾಶ ಮಾಡಿಸ್ಕೊಡಿದಾಗ ರಮೇಶ್ ಕತ್ತಿಯವರು ಸ್ವಇಚ್ಛೆ ಅಂದರೆ ರಾಜೀನಾಮೆ ಕೊಟ್ಟು ಇನ್ನೊಬ್ಬರು ಮಾಡೋರು ಅಂತೇಳಿ ಅವಕಾಶ ಮಾಡಿಕೊಡ್ಬೇಕು ಅಂದರೆ ಇದರೊಳಗೆ ಇನ್ನೇನಾಯಿತು ಅಂದ್ರೆ ಹದಿನಾಲ್ಕು ಜನ ಡೈರೆಕ್ಟ್ ಸೇರಿದ್ರು ಅಥವಾ ಯಾವ ಗೌರವಿಸುವ ನಿರ್ಣಯ ಮಾಡಿಸ್ತಾರೋ ಅದಕ್ಕೆ ಗೆದಿರು ರಮೇಶ್ ಕತ್ತಿ ಅವ್ರು ರಾಜೀನಾಮೆ ಕೊಟ್ಟರೆ ಈಗೆಲ್ಲ ಸುದ್ದಿಗೊಳಿಸಿ ಆ ಥರ ಏನೂ ಇಲ್ಲ ರಮೇಶ್ ಕತ್ತಿ ಅವ್ರು ಗದಿರು ರಾಜೀನಾಮೆ ಕೊಟ್ಟರೆ ಸೊ ಹೆಚ್ಚಿಂದ ಪ್ರೀತಿಯಿಂದ ಎಲ್ಲರಿಗೂ ಹಿರಿಯರಿಗೆ ಡೈರೆಕ್ಟ್ ಗೌರವ ಕೊಟ್ಟು ರಾಜೀನಾಮೆ ಕೊಟ್ಟವ್ರು ಮೊನ್ನೆ ವಿಷಯ ಇದ್ರೆ ನಮ್ಮ ಗಮನಕ್ಕೆ ಮಾಧ್ಯಮ ಮುಖಾಂತರ ಜಿಲ್ಲೆ ಜನತೆ ಗಮನಕ್ಕೂ ತರ್ಜೆ ನೀಡುತ್ತೆ ಸೊ ಈಗ ಅವ್ರು ರಾಜೀನಾಮೆ ಕೊಟ್ಟ ನಂತರ ಸೊ ಈಗ ಈ ಸ್ಥಾನ ಅಧ್ಯಕ್ಷ ಖಾಲಿ ಆಯ್ತು ಸೊ ಮುಂದೆ ಅಧ್ಯಕ್ಷ ಸ್ಥಾನ ಮಾಡೋ ವಿಚಾರ ಬಂದಾಗ ಈಗ ನಾವಂದ್ರೆ ಅಕ್ಟೋಬರ್ ಎಂಟೊಳಗೆ ಅಂದ್ರೆ ಈ ತಿಂಗಳ ಮುಂದೆ ಹೊಸ ಅಧ್ಯಕ್ಷನು ಆಯ್ಕೆ ಮಾಡಬೇಕು ಬೆಳಗಾವಿ ವಿಶೇಷ ಹೊಸ ಅಧ್ಯಕ್ಷ ಮಾಡುವಂಥ ಬೆಳಗಾವ ಇದಕ್ಕೂ ಹಿರಿಯರು ಇದ್ದಾರೆ ಅದರ ಉದಾಹರಣೆಗೆ ಉಸ್ತುವಾರಿ ಸಚಿವ ಸನ್ಮಾನ್ಯ ಸತೀಶ್ ಜಾರಖೋಳಿ ಅವರು ನಮ್ಮ ಆನಂದ ಜಿಲ್ಲೆ ಹಿರಿಯರ ಮುಂದ ಪ್ರಭಾಕರ್ ಕೋರೆ ಸಾಕರ್ ಅವರು ಪೌರಾಣಿಕ ಲಕ್ಷ್ಮಣ್ ಸೌಧಿಯವರದವರು ರಮೇಶ್ ಜಾರಕಿಹೊಳಿ ಅವರದವರು ಇವನ್ ರಮೇಶ್ ಕತ್ತಿಯವರು ಅಂತ ಹಿರಿಯರು ಅವರೆಲ್ಲ ಐದು ಜನ ಸೇರಿ ಮುಂದಿನ ಅಧ್ಯಕ್ಷನ ಆಯ್ಕೆ ಮಾಡ್ತಾರೆ ಅಂದ್ರೆ ಹೊಸ ಅಧ್ಯಕ್ಷನಾಗಿ ಅದಕ್ಕೆ ನಮ್ಮ ಪಿ ಸಿ ಬ್ಯಾಂಕ್ ಆಫ್ ಇದ್ಯಾಂಕ್ ಇಲ್ಲಿ ರಾಜ್ಯದಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದ್ದು ಗೋಚಲ ರಮೇಶ್ ಕಟ್ಟಿ ಅವರ ಅಧ್ಯಕ್ಷದಲ್ಲಿ ಮೂವತ್ತು ಕೋಟಿ ಲಾಭ ಮಾಡಿದ್ದು ಬ್ಯಾಂಕ್ ಬ್ಯಾಂಕ್ ಲಾಸ್ ಇಲ್ಲ ಏನಿಲ್ಲ ಚೆಂದಾಗ ನಡೆಸ್ಕೊಂಡವರು ಮೂವತ್ತು ಕೋಟಿ ಲಾಭ ಆಗೈತಿ ಅದಕ್ಕೆ ಬ್ಯಾಂಕ್ನ ಭಾಳ ವ್ಯವಸ್ಥಿತವಾಗಿ ಭಾಳ ಚಲೋ ಆಗಿ ಗಟ್ಟಿಮುಟ್ಟಾಗಿ ಮುಟ್ಟಾಗಿ ಅದಕ್ಕೆ ನಾವೆಲ್ಲರೂ ಡೈರೆಕ್ಟ್ರುಗಳು ಹಿರಿಯರು ವಿನಂತಿ ಮೇರೆಗೆ ಒಂದೊಂದು ಬೇರೆದವ್ರನ್ನ ಅಧ್ಯಕ್ಷ ಮಾಡೋದು ಬಿಟ್ ಕೊಡ್ಬೇಕಂತ ವಿನಂತಿ ಮಾಡಿದಾಗ ಸೋ ಚಂದ್ ಅವರು ರಾಜನ ಪತ್ರ ಅವರ ಬ್ಯಾಂಕ್ ಎಲ್ಲರು ಅದಕ್ಕೆ ಯಾರೋ ಒತ್ತಾಯ ಮಾಡುವ ಅಥವಾ ರಮೇಶ್ ಕತ್ತವರು ಹೆದರಿ ರಾಜನ ಕೂಡ ದಯಮಾಡಿ ಇದಂದ್ರೆ ಸಂದೇಶ ಇಲ್ಲೇ ಒಬ್ಬರು ಪ್ರಾಣಕ್ಕೆ ನಾನು ಅಧ್ಯಕ್ಷ ನಾವು ವಿನಂತಿ ಮಾಡ್ಬೋದು ಅಕ್ಟೋಬರ್ ಎಂಟು ಒಳಗಾಗಿನ ಹೊಸ ಅಧ್ಯಕ್ಷ ಮಾಡಿ ಆ ಅಧ್ಯಕ್ಷರು ಒಂದು ವರ್ಷವರೆಗೆ ಅಧ್ಯಕ್ಷರಾಗಿ ಮುಂದುವರಿದ್ದಾರೆ ಅಂದರೆ ಮುಂದಿನ ನವಂಬರ್ಗೆ ಡಿ ಸಿ ಬ್ಯಾಂಕ್ ಮತ್ತು ಹೊಸ ಎಲೆಕ್ಷನ್ ಬರ್ತೀವಿ ಮುಂದಿನ ಐದು ವರ್ಷ ನೋಡ್ತೀವಿ ಅದಕ್ಕೆ ಆ ಒಂದು ವರ್ಷ ಅಧ್ಯಕ್ಷನ ಆಯ್ಕೆ ಮಾಡೋಣ ಎಲ್ಲ ಸಾಧಕ ಬಾಧಕ ವಿಚಾರ ಮಾಡಿ ಬ್ಯಾಂಕ್ ದೃಷ್ಟಿಯಿಂದ ಅದರ ಗ್ರ್ಯಾಂಕು ರೈತರು ಗ್ರಾಹಕರು ನೌಕರ ದೃಷ್ಟಿಯಿಂದ ಚಲೋ ಅವ್ರನ್ನ ಅಧ್ಯಕ್ಷನ ಆಯ್ಕೆ ಮಾಡಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ ಅದರ ಇದು ರಾಜಕೀಯ ನೆಲ ನಾವೆಲ್ಲರೂ ಇಲ್ಲಿ ಹದಿನಾಲ್ಕು ದಿನ ಅಂದರೆ ನಮ್ಮ ಮಾನ್ಯವರ ಿಲ್ಲ ಅವರು ಅವ್ರ ಬಿಟ್ಟು ಹದಿನಾಲ್ಕು ಜನ ಇನ್ನು ಉಳಿದು ಮೂರು ಜನ ಹದಿನೇಳು ಜನ ಅಪೇಕ್ಷ ಬ್ಯಾಂಕ್ ಸೇರಿ ಹದಿನೇಳು ಜನ ಬೋರ್ಡ್ ಆಫ್ ಡೈರೆಕ್ಟರ್ ಎಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ನಾವು ಕೆಲಸ ಮಾಡಾಕತ್ತೀವಿ ಅದಕ್ಕೆ ಮುಂದಿನ ದಿನಮಾನದಲ್ಲಿ ಡಿ ಸಿ ಸಿ ಬ್ಯಾಂಕ್ ಇನ್ನೂ ಈ ಜಿಲ್ಲೆಯಲ್ಲಿರುವಂಥ ರೈತರಿಗೆ ಹೆಚ್ಚಿನ ಅನುಕೂಲ ಆಗೋದೃಷ್ಟು ನಾವು ಎಲ್ಲರೂ ಕೂಡ ನಗೇನೆಲ್ಲ ಐದು ಜನ ಅವ್ರು ಹಿರಿಯರು ನಾವೆಲ್ಲ ಕೂಡ ಮಾಡ್ತೀವಿ ಅದಕ್ಕೆ ದಯಮಾಡಿ ಈ ಸಂದೇಶ ಜಿಲ್ಲೆಯಲ್ಲಿ ರಮೇಶ್ ಕತ್ತೆ ಎಲ್ಲ ಇವ್ರನ್ನ ಇದು ಮಾಡೋ ಅದಕ್ಕೆ ಮಾಡಿ ಅಂತ ಈ ಸಂದೇಶಕ್ಕೆ ಹೋಗೋದು ಅವರು ಸ್ವ ಹೆಚ್ಚಂದು ಕೊಡಿದರು ಈಗಾರು ರಮೇಶ್ ಕತ್ತೆ ನಮ್ಮ ಜೊತೆಗೆ ನಾವು ಅವ್ರ ಜೊತೆಗೆ ಎಲ್ಲ ಕೂಡ ಮುಂದಿನ ಅಧ್ಯಕ್ಷನ ಆಯ್ಕೆ ಮಾಡಿ ಬ್ಯಾಂಕ್ ಸುಸೂತ್ರವಾಗಿ ನಡೆಯುವಂಥ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ